ಇಲ್ಲಿ ನಮ್ಮ ಬಿಜಾಪುರದೊಳಗೆ ರೀ ಎಂಟು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಫ್ರಾಡ್ ಆಗೈತೆ ರೀ ಭೋವಿ ಅಭಿವೃದ್ಧಿ ನಿಗಮದಾಗ. ನಮ್ಮ ಈ ಸಮಾಜಕ್ಕೆ ಯಾರಿಗೂ ಗೊತ್ತಿಲ್ಲ, ಒಬ್ಬರಿಗೂ ಗೊತ್ತಿಲ್ಲ. ಆಮೇಲೆ ರಾಜ್ಯದೊಳಗೆ ಒಂದೂರ ಇಪ್ಪತ್ತು ಕೋಟಿ ಫ್ರಾಡ್ ಆಗೈತೆ ರೀ. ಅದನ್ನು ಗುಳಿಹಟ್ಟಿ ಶೇಖರ್ ಅವರು ನೇರವಾಗಿ ಪ್ರಶ್ನೆ ಮಾಡಿ ಸೆಷನ್ ಒಳಗೆ ಬರ್ಸ್ಯಾರ. ಇದನ್ನು ಬರ್ಸಿ ಇಲ್ಲಿ ಡಿ ಎಮ್ನ ಏನು ಮಾಡಿದ್ರು, ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡ್ಯಾರ. ಸಸ್ಪೆಂಡ್ ಮಾಡಿದ ತಕ್ಷಣ ಈ ವಾಪಸ್ ಗೂಳಿಹಟ್ಟಿ ಶೇಖರ್ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ.
ನಮಸ್ಕಾರ ರೀಪ, ನಾ ಬಿಜಾಪುರಕ್ಕೆ ಬಂದನ್ ನೋಡ್ರಿ. ಕಡಕ ರೊಟ್ಟಿ ಖಾರಬ್ಯಾಳಿ ಯಾವ ರೀತಿ ಇಲ್ಲಿ ಒಂದು ಸೊಬಗೈತಿ, ಒಂದು ಸೊಗಡೈತಿ, ಎಷ್ಟೊಂದು ಮಾನ ಮರ್ಯಾದೆಯ ಒಂದು ಸ್ಥಳ ಐತಿ ಈ ವಿಜಾಪುರದಾಗ. ನನಗೆ ಭಾಳ ಜನ ಹೇಳ್ತಿದ್ರು ವಿಜಾಪುರ ಸಿಂಗಾಪುರ ಆಗೈತೆ ಅಂತೇಳಿ. ಆ ಸಿಂಗಾಪುರ ನೋಡಕ್ಕೆ ಬಂದೀನಿ. ಈಗ ಸಿಂಗಾಪುರ ಆಗೈತೋ ಏನು ಕೊಳಚಾಪುರ ಆಗೈತೋ ಇಲ್ಲಿ ಜನಾನ ಹೇಳ್ತಾರೆ ನೋಡ್ರಿ.
ಬಿಜಾಪುರ ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕ್ರೆ ಅರ್ಧಂಬರ್ಧ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲ ಕೊಳಚೆ ಪ್ರದೇಶ ಅದ ಇದು. ಕೆಳಗಿನ ಓಣಿ, ಒಡ್ಡೋಣಿ, ಆನಂದ ಹಾಸ್ಪಿಟ್ಲ ಮತ್ತು ಯಾವುದದು ಮಿಣ್ಮಾದ ಓಣಿ, ಆನಗೊಲ್ ಓಣಿ ಮತ್ತು ಜಾತ್ಗಾರ ಓಣಿ, ಇದೆಲ್ಲ ಕೊಳಚೆ ಪ್ರದೇಶ ಆದಂಗೆ ಆಗ್ಯದ.
ಮೀನು ಮಾರೋನಿ, ಗೊಲ್ಲರೋಣಿ, ರಜಪೂತ್ ಗಲ್ಲಿ.
ಬರೀ ರೋಡ್ ಅಷ್ಟೇ ಆಗ್ಯಾವ, ಮುಂದೇನೂ ಆಗಿಲ್ಲ. ಆರ್ ಸಿ ಸಿ ರೋಡ್ ಮಾಡಿದಾರೆ, ಮುಂದೆ ಗಟ್ರ ಸರಿಯಾಗಿಲ್ಲ, ಗಟ್ರ ನೀರು ಹೋಗಂಗಿಲ್ಲ. ಮುಂದೆ ಹೋಗಿ ಅಲ್ಲಿ ನಮ್ಮ ಇವರು ಹೊಲ ಯಾವುದದು ಇನಾಮ್ದಾರ್ ಕಾಲ್ನಿ ಒಳಗೆ ಹೋಗಿ ನೀರು ನಿಂತು ಬಿಡ್ತಾವೆ, ಮುಂದೆ ಹೋಗಂಗಿಲ್ಲ. ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡ್ಬೇಕಂತ ನಾವು ಅದಕ್ಕೆ ಈಗ ಸರ್ಕಾರದವರು ನಮ್ಮದು ರಿಸರ್ವೇಷನ ಎಂಬತ್ತೊಂಬತ್ತು ಜಾತಿಗೆ ತೆಗ್ದಾರ. ತೆಗ್ದಾರ ಅನ್ನೋಕೇನು ನಮಗೆ ಅದರ ಅದರಾಗಿಂದ ಹೊರಗೆ ತೆಗ್ದಾರ. ನಾವು ಸಾಲ್ಕ ಇದ್ದೀವಿ, ಆ ಸಾಲ್ಕ ಇದ್ದದ್ರಾಗ ಕಟ್ ಮಾಡಿ ನಾಲ್ಕೂವರೆ ಕೊಟ್ಟಾರ. ಆದ್ರೆ ನಮಗೆ ಯಾರಿಗೂ ಬಂಜಾರ ಸಮಾಜ, ವಡ್ರ ಸಮಾಜ ಮತ್ತು ಕೊರ್ಚ ಕೊರ್ಮ, ಮುಂದೆ ಭಜಂತ್ರಿ ಇವರೆಲ್ಲರಿಗೆ ಸರಿಯಾಗಿ ಮೀಸಲಾತಿ ಬಂದಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ಜಾತಿಯವರಿಗೆ ಮೊದಲೇನಿತ್ತು ಅದೇ ಪರಿಸ್ಥಿತಿಯಲ್ಲಿ ಇಡಬೇಕಂತ ನಾ ವಿನಂತಿ ಮಾಡ್ತೀನಿ.
ಈಗ ಮೀಸಲಾತಿ ಆಯಿತು. ಈಗ ಮೀಸಲಾತಿ ಅಂತೂ ನಿಮ್ಗೆ ವಿರೋಧ ಮಾಡಿದ್ರು ಅಂತ ಅಂತೀರಿ ನೀವು. ಈಗ ಬರುವ ನಾಳೆ ಮೇ ಹತ್ತು ತಾರೀಕು ಯಾರಿಗೆ ಮತ ಕೊಡ್ತೀರಿ? ಯಾವ ಪಕ್ಷಕ್ಕೆ ನೀವು ಬೆಂಬಲ ಕೊಡ್ತೀರಿ? ಇಷ್ಟು ಜನ ನೂರಾರು ಜನ ಸೇರಿ
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬ ಬೆಂಬಲ ಕೊಡ್ತೀವಿ.
ನೀವು ರೀ?
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೇಕು.
ನಾವು ಒಟ್ಟರು ನಮ್ಮ ಸಮಾಜ ವತಿಯಿಂದ ಕಾಂಗ್ರೆಸ್ ಬೆಂಬಲ ಕೊಡೋರು.
ನೀವು
ನಾವೆಲ್ಲರೂ ಕಾಂಗ್ರೆಸ್ ಮಾಡ್ತೇವೆ.
ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ರೀ.
ಹೇಳ್ರಿ, ಮಾತಾಡ್ರಿ.
ನಾವು ಬಿಜಾಪುರ ಏ ಇಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಆಗ್ಬೋದು.
ಮತ್ತು ಸಿಂಗಾಪುರ ಆಗಿತ್ತಂತಲ್ರಿ, ಭಾಳ ಡೆವಲಪ್ ಆಗಿತ್ತಲ್ಲ. ಯಾಕೆ ಇಲ್ಲಿ ಶಾಸಕರೇನು ಕೆಲಸ ಮಾಡಿಲ್ಲ?
ಏ ಕಾಂಗ್ರೆಸ್ ಆಗ್ಬೋದು ಈ ಸಲ. ಕಾಂಗ್ರೆಸ್
ಅಲ್ಲ, ಇಲ್ಲಿ ಶಾಸಕರೇನು ಕೆಲಸ ಮಾಡ್ಯಾರಿಲ್ರಿ?
ಮಾಡ್ಯಾರ ನೋಡ್ರಿ, ಅವು ಹಿಂದಕ್ಕೆ ಆಗ್ಯಾರ ಇವ್ರು.
ಒಟ್ಟು ಬದಲಾವಣೆ ಬಯಸ್ತೀರಿ.
ಕಾಂಗ್ರೆಸ್ ಇದು ಕಾಂಗ್ರೆಸ್ ರೀ ಸರ್.
ಇಲ್ಲಿ ಒಬ್ಬರು ನುರಿತ ವಕೀಲರಿದ್ದಾರೆ.
ಸರ್, ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಒಂದು ಪ್ರಣಾಳಿಕೆ ಏನಂದ್ರೆ ಪ್ರತಿ ಮನೆಗೆ ಎರಡು ನೂರು ಕರೆಂಟ್ ಫ್ರೀ. ಈಗ ಬಡವ್ರು ನೋಡ್ರಿ ಎಷ್ಟು ಅವ್ರಿಗೆ ಎಲ್ಲರಿಗೆ ಎರಡು ನೂರು ಕರೆಂಟ್ ಯೂನಿಟ್ ಫ್ರೀ ಅಂದ್ರೆ ಎಷ್ಟು ಹೆಲ್ಪ್ ಆಗ್ತೈತಿ. ಮತ್ತು ಎರಡು ಸಾವಿರ ರೂಪಾಯಿ ಪ್ರತಿ ಮನೆ ಗೃಹಿಣಿಗೆ ಎರಡು ಸಾವಿರ ರೂಪಾಯಿ ಕೊಡ್ಲಾಕತ್ತಾರೆ. ಮತ್ತು ಮೂರು ಸಾವಿರ ರೂಪಾಯಿ ಎಲ್ಲರೂ ಗ್ರ್ಯಾಜುಯೇಟ್ ಯಾರು ಅದಾರ, ಮನ್ಯಾಗ ಯಾರಿಗೂ ಜಾಬ್ ಇಲ್ಲ, ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡಾಕತ್ತಾರ. ಮತ್ತು ಡಿಪ್ಲೊಮಾ ಆದವ್ರಿಗೆ ಹದಿನೈದು ನೂರು. ಮತ್ತು ಇವತ್ತು ಒಂದು ಘೋಷಣೆ ಮಾಡಿದ್ದಾರೆ, ಏನಂತ ಹೇಳಿ ಅಂದ್ರೆ ಎಲ್ಲ ಬಸ್ ಪಾಸ್ ಫ್ರೀ ಲೇಡೀಸ್ಗೆ. ಇಂಥದ್ದು ಪ್ರಣಾಳಿಕೆ ಬಿ ಜೆ ಪಿದಾಗಿಲ್ಲ. ಬರೇ ಹಿಂದೂವಾದಿ, ಜಾತಿವಾದಿ, ಇದು ಯಾರು ಬೇಕಾಗಿತ್ತು ರೀ? ಬಡವ್ರ ಜನರು, ನಾವು ಭೋವಿ ಸಮಾಜ ನೋಡಿರಿ, ಇವ್ರ ಜೊತೆ ನಾ ಭಾಳ ವರ್ಷದಿಂದ ಅದೀನಿ. ಇದು ಹೆಂಗೆ ಓಣಿ ಇದೆ ಅದೇ ಓಣಿ ಇದೆ, ಏನೂ ಡೆವಲಪ್ಮೆಂಟ್ ಆಗಿಲ್ಲ. ಮತ್ತು ಇವ್ರಿಗೂ ಮತ್ತು ರಿಸರ್ವೇಷನ್ದಿಂದನೂ ತೆಗ್ದಾರ. ಅದಕ್ಕೆ ಏನೈತಿ ಈ ಸಲ ಅಲ್ಹಾಜ್ ಅಬ್ದುಲ್ ಮು ಹಮೀದ್ ಮುಷ್ರೀಫ್ ಅವರಿಗೆ ಭಾರಿ ಅಂತರದಿಂದ ತರಬೇಕಾಗಿ ಎಲ್ಲರದು, ಇವರು ಬ ಬೋವಿ ಸಮಾಜ ಆಗಲಿ, ನಮ್ಮ ಭಜಂತ್ರಿ ಸಮಾಜ ಆಗಲಿ, ಇವು ಮಾಂಗೋಡಿ ಇವ್ರ ಸಮಾಜ ಆಗಲಿ, ಏನೇನು ಸಮಾಜ ತೆಳಗಿನ ಸಮಾಜ ಏನು ಅದಾವಲ್ಲ ಎಲ್ಲರೂ ಇವತ್ತು ಬೆಂಬಲಿಗೆ ಅವ್ರಿಗೆ ನಿಂತು ಆರಿಸಿ ತರ್ತಾರಂಥೇಳಿ ಎಲ್ಲರಿಗೂ ನಾವು ಓಣಿ ಓಣಿ ತಿರುಗಾಡಿ ನೋಡಾಕತ್ತೀವಿ.
ಸರ್, ಮೊದಲನೇದಾಗಿ ನಾವು ಬೋವಿ ಸಮಾಜದ ಮನುಷ್ಯ. ಬೋವಿ ಸಮಾಜದ ಸ್ವಲ್ಪ ವಿಸ್ತಾರವಾಗಿ ಮಾತಾಡೋಕೆ ನನಗೆ ಅವಕಾಶ ಕೊಟ್ಟರು. ವಿಸ್ತಾರವಾಗಿ ಅಂದ್ರೆ ಏನೋ ಹತ್ತು ನಿಮಿಷ ಮಾತಾಡೋದಿಲ್ಲ, ಸಂಕ್ಷಿಪ್ತವಾಗಿ ಮಾತಾಡ್ತೇನೆ. ಏನಪ್ಪ ಅಂದ್ರೆ ನಮಗೆ ಬೋವಿ ಅಭಿವೃದ್ಧಿ ನಿಗಮ ಅಂತ ಘೋಷಣೆ ಮಾಡಿದ್ದು ಸಿದ್ದರಾಮಯ್ಯ ಇದ್ದಾಗ ಅಥವಾ ಯಡಿಯೂರಪ್ಪರು ಇದ್ದಾಗ ಆಯಿತು. ಆದ ತಕ್ಷಣ ಇಲ್ಲಿ ನಮ್ಮ ಬಿಜಾಪುರದೊಳಗೆ ರೀ ಎಂಟು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಫ್ರಾಡ್ ಆಗೈತೆ ರೀ ಬೋವಿ ಅಭಿವೃದ್ಧಿ ನಿಗಮದಾಗ. ನಮ್ಮ ಈ ಸಮಾಜಕ್ಕೆ ಯಾರಿಗೂ ಗೊತ್ತಿಲ್ಲ, ಒಬ್ಬರಿಗೂ ಗೊತ್ತಿಲ್ಲ. ಆಮೇಲೆ ರಾಜ್ಯದೊಳಗೆ ಒಂದೂರ ಇಪ್ಪತ್ತು ಕೋಟಿ ಫ್ರಾಡ್ ಆಗೈತೆ ರೀ. ಅದನ್ನು ಗುಳಿಹಟ್ಟಿ ಶೇಖರ್ ಅವರು ನೇರವಾಗಿ ಪ್ರಶ್ನೆ ಮಾಡಿ ಸೆಷನ್ ಒಳಗೆ ಬರ್ಸ್ಯಾರ. ಇದನ್ನು ಬರ್ಸಿ ಇಲ್ಲಿ ಡಿ ಎಮ್ನ ಏನು ಮಾಡಿದ್ರು, ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡ್ಯಾರ. ಸಸ್ಪೆಂಡ್ ಮಾಡಿದ ತಕ್ಷಣ ಈಗ ವಾಪಸ್ ಗೂಳಿಹಟ್ಟಿ ಶೇಖರ್ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ. ಏನ್ರಿ?
ನಿಮ್ಮ ನಿಮ್ಮ ಸಮಾಜಕ್ಕೆ
ಹಾಂ, ನಮ್ಮ ಸಮಾಜಕ್ಕೆ ಅನ್ಯಾಯ, ಬೋವಿ ಸಮಾಜಕ್ಕೆ ಅನ್ಯಾಯ ಆಯ್ತು ರೀ. ಅದು ಆದ ತಕ್ಷಣ ಮುಂದೆ ಏನ್ರಿ, ನಾವಿಲ್ಲಿ ಹೋರಾಟ ಮಾಡೀವಿ ಬಿಜಾಪುರದೊಳಗೆ, ನಮಗೆ ಧಮಕಿ ಬರ್ತಾವೆ, ಭಯ ಬರ್ತೈತಿ, ಅಂಜಿಸ್ತಾರೆ. ಯಾಕೆ ಇಂಥ ಇಂಥದನ್ನೆಲ್ಲ ಯಾಕೆ ಒಪ್ಕೊಳ್ಳೋಣ? ನಮಗೆ ಆತ್ಮೀಯವಾಗಿ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಸ್ಪಂದನೆ ಮಾಡುವಂಥವ್ರನ್ನ ನಾವು ಆಯ್ಕೆ ಮಾಡ್ಬೇಕು ಅನ್ನೋ ವಿಚಾರದಾಗ ನಮ್ಮ ಇಡೀ ಬೋವಿ ಸಮಾಜ ಐತಿ. ಯಾಕಂದ್ರೆ ನಮ್ಮ ಬೋವಿ ಸಮಾಜಕ್ಕೆ ಶಿಕ್ಷಣ ಕಡಿಮೆ, ಒಂದೇದು. ಶ್ರಮಿಕರಿ, ಮುಂಜಾನೆ ದುಡ್ಯಾಕೆ ಹೋಗೋರು, ಕಲ್ಲು ಹೊಡ್ಯಾಕೆ ಹೋಗೋರು, ಹೊರಗೆ ಬಂದಾಗ ಹೈರಾಣ, ತಮ್ಗೆ ಗೊತ್ತೇ ಇಲ್ರಿ. ಆರಾಮಾಗಿ ಮಕ್ಕಳವ್ರು ಮತ್ತೆ ಮುಂಜಾನೆ ಮತ್ತೆ ದುಡ್ಯಾಕೆ ಹೋಗಿ ದುಡಿಲಿಕ್ಕಂದ್ರೆ ಅವ್ರದ್ದು ಹಣೆ ಬರೋ ಚಂದಿಲ್ಲ.
ಒಟ್ಟು ಈ ಸಾರಿ ಶಾಸಕನ ಬದಲಾವಣೆ ಮಾಡೋರು.
ಶಾಸಕರನ್ನ ಬದಲಾವಣೆ ಮಾಡೋದು ಮಾಡೋದಂತೂ ಖಚಿತ ಮಾಡತ್ತೀವ್ರಿ. ಯಾಕಂದ್ರೆ ನಮ್ಮದು ಒಳ ಮೀಸಲಾತಿ ಸರ್, ಸದಾಶಿವ ಆಯೋಗದ ಒಳ ಮೀಸಲಾತಿ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡಿದ್ರು. ಸಿದ್ದರಾಮಯ್ಯವರೇ ಜಾತಿ ಗಣತಿ ಮಾಡಿದ್ರು, ಮಾಡಕ್ಕೆ ಅವ್ರಿಗೆ ಶಕ್ತಿ ಆಗಲಿಲ್ಲ, ಮಾಡಲಿಲ್ಲ ಅವರು. ಯಾಕೆ ಮಾಡ್ಲಿಲ್ರಿ? ಈ ಸಮಾಜಗಳಿಗೆ ಅನ್ಯಾಯ ಆಗ್ತೈತಿ. ಏನ್ರಿ ಸರ್, ಒಂದೂರ ಒಂದು ಜಾತಿಗಳು ಎಸ್ ಸಿ ಒಳಗದಾವು. ಲೆಫ್ಟ್ ರೈಟು ಆರು ಐದು ಹಚ್ ಹಂಚ್ಕೊಂಡ್ರೆ ನಾಲ್ಕರೊಳಗೆ ನಾವು ಉಳಿದ ತೊಂಬತ್ತೊಂಬತ್ತು ಜಾತಿ ಒಳಗೆ ಹಂಚ್ಕೋಬೇಕು, ನಾಲ್ಕು ಪರ್ಸೆಂಟ್ ಒಳಗೆ. ಹೌದ್ರಾ? ಈ ತೊಂಬತ್ತೊಂಬತ್ತು ಐತಿ. ಈಗ ಇದನ್ನ ಇವ್ರು ಏನು ಮಾಡಿದ್ರು, ನಾ ಎರಡು ಪರ್ಸೆಂಟ್ ಹೆಚ್ಚು ಮಾಡೀನಿ ಅಂತಾರೆ, ಹದಿನೇಳು ಮಾಡೀನಿ ಅಂತಾರೆ. ಹಾಂ ಸರ್, ನಮ್ಮ ಸಮಾಜಕ್ಕೆ ಅನ್ಯಾಯ. ನಮ್ಮದು ಬಂಜಾರ, ಕೊರ್ಚ, ಕೊರಮ ಏನ್ರಿ, ಅಂಬೇಡ್ಕರ್ ಮಾಡಿದಂಥ ಸಂವಿಧಾನನ ತಿರ್ಚಾಕೊಂಟಾರ ಇವರು.
ಅಂದರೆ ಈ ಸಾರಿ ನೀವು ಬಿ ಜೆ ಪಿ ವಿರುದ್ಧ ವೋಟ್ ಮಾಡೋದು.
ನಮ್ಮ ರಾಜ್ಯ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಶಿವರಾಜ್ ತಂಗಡಗಿಯವರೇ ಆಗಲಿ ಯಾರೇ ಆಗಲಿ ನಮ್ಗೆ ಸಮಾಜಕ್ಕೆ ಕರೆ ಕೊಟ್ಟಾರ್ರಿ. ಏನಂತ ಕೊಟ್ಟಾರ? ಬಿ ಜೆ ಪಿ ಒಳಗೆ ನಾವು ಮಾಡಬಾರ್ದಂತ ನಾ ಇದ್ದೆ, ಅಲ್ಲಿ ಕಾಂಗ್ರೆಸ್ ಒಳಗಿದ್ದೆ, ಫೈಟ್ ಮಾಡಿದ್ವಿ, ಅದನ್ನ ತಟಸ್ಥ ಬಂದ್ ಮಾಡಿದ್ವಿ. ಇವ್ರು ಬಿ ಜೆ ಪಿ ಅವ್ರು ಮಾಡ್ಯಾರ ಅಂದ್ರೆ ಬಿ ಜೆ ಪಿ ಸಂಪರ್ಕಕ್ಕೆ ಬಿ ಜೆ ಪಿನ ನಾವು ಬಹಿಷ್ಕಾರ ಮಾಡೋಣ ಭವಿ ಸಮಾಜದವ್ರು ಅಂತ ತೀರ್ಮಾನ ಕೊಟ್ಟಾರ. ನಾ ಆ ಸಮಾಜದವ ಆಗ್ರಿ, ಏನೇ ತ್ರಾಸ ಬರಲಿ,
ಮತ್ತು ಇಲ್ಲಿ ಶಾಸಕ ಭಾಳ ಹೇಳ್ತಾರಲ್ರಿ, ಸಾವಿರಾರು ಕೋಟಿ ರೂಪಾಯಿ ತಂದೀನಿ, ಸಿಂಗಾಪುರ್ ಮಾಡೀನಿ, ಇಷ್ಟು ಅಭಿವೃದ್ಧಿ ಮಾಡೀನಿ, ಅಷ್ಟು ಅಭಿವೃದ್ಧಿ ಮಾಡೀನಿ ಅಂತ ಹೇಳ್ತಾರಲ್ಲ.
ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಐತೆ ಅದನ್ನ ಹೇಳ್ರಿ.
ಒಂದು ರೋಡ್ ಬಿಟ್ರೆ
ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಐತಿ? ನಾವು ಕೊಳಚೆ ಪ್ರದೇಶದವರು, ಕೆಳವರ್ಗದವರು, ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಐತಿ ಅದನ್ನ ಅವ್ರು ಹೇಳ್ರಿ. ನಾವು ಬಹಿರಂಗವಾಗಿ ಸ್ವೀಕಾರ ಮಾಡ್ತೀವಿ. ಸಣ್ಣ ಸಮಾಜ ಇರ್ಲಕ್ಕ ನಮ್ಮಿಂದ ಯಾರೂ ಇಲ್ಲ ಏನ್ರಿ. ಅನಿವಾರ್ಯ ಹೋರಾಟ ಮಾಡುವಂಥ ಮನೋಭಾವನೆ ಐತಿ, ಹೋರಾಟ ಮಾಡ್ತೀವಿ.
ಈಗ ತೀರ್ಮಾನ ಏನು ನಿಮ್ಮದು?
ನಾವು ಮಾಡೋದು ಬಿ ಜೆ ಪಿ ಮಾಡೋದಿಲ್ಲ, ಕಾಂಗ್ರೆಸ್ಸೇ ಮಾಡ್ತೀವಿ.
ಎಲ್ಲ ಸಮಾಜದ ಎಲ್ಲರೂ ಕೂಡ ಈಗಾಗಲೇ ತೀರ್ಮಾನ ತೊಗೊಂಡದ ರೀ. ಬಿ ಜೆ ಪಿ ನಮಗೆ ಅನ್ಯಾಯ ಮಾಡ್ತು. ಸದಾ ಸ್ಟೇಟ್ ಲೆವೆಲ್ದಾಗ ಸದಾ ನ್ಯಾಯಮೂರ್ತಿ ಸದಾಶಿವ ಆಯೋಗದ ಇದು ತರುವುದಿಲ್ಲ ನಾವು ಅಂತ ಹೇಳಿ ಕಿಸಿಂದ ಮತ್ತೊಂದು ರೀತಿಲೇ ಮುಂದಿನ ಬಾಗಿಲೇ ಬರಂಗಿಲ್ಲ, ನಾವು ಹಿಂದಿನ ಬಾಗಿಲೇ ಬರ್ತೀವಿ ಅನ್ನುವಂಗೆ ಇದೊಂದು ಮೀಸಲಾತಿ ತಂದರು.
ಸ್ಟೇಟ್ ಲೆವೆಲ್ದಾಗ ಸ್ಟೇಟ್ ಲೆವೆಲ್
ಈ ಮೀಸಲಾತಿ ಅನ್ನೋದೇ ಅವೈಜ್ಞಾನಿಕ ಅಂತೇಳಿ ನಮ್ಗೆ ಅನಿಸ್ಲಾಗ್ತದ. ನಮ್ಮ ಸಮಾಜಕ್ಕೆ ಭಾಳ ಇದೊಂದು ಅನ್ಯಾಯ ಆಗ್ಯದ.
ಕೋರ್ಟ್ನು ಹೇಳ್ಯದ.
ಇದಕ್ಕೆ ಕೋರ್ಟ್ನು ಹೇಳ್ಯದ ಅಂತೇಳಿ ಕೇಸಿಂದ ನಮ್ಮ ಗಮನಕ್ಕೆ ಬಂದದ. ಆದ್ರೆ ಇವರು ನ್ಯಾಯ ಕೊಡಲಿಲ್ಲ ನಮ್ಗೆ. ಬಿ ಜೆ ಪಿಯವ್ರು ಯಾವತ್ತೂ ಇವರು ಹಿಂದುಳಿದ ಸಮಾಜಕ್ಕೆ ತುಳಿಬೇಕು ಅನ್ನೋ ಒಂದೇ ಉದ್ದೇಶ ಅದ. ಕೆಲವೊಂದು ದೊಡ್ಡ ಸಮಾಜಗಳನ್ನು ತಮ್ಮ ಬಗಲಾಗಿ ಇಟ್ಕೋಬೇಕು, ಕೆಲವೊಂದು ರಾಜಕಾರಣಿಗಳ ಮಾತು ಕೇಳಿ ಕೇಸಿಂದ ನಮ್ಮ ಸಮಾಜಕ್ಕೆ ತುಳಿಬೇಕನ್ನುವಂಥ ಉದ್ದೇಶ ಅದ ಅವರಿಗೆ. ಅದಕ್ಕೆ ಸಾಧ್ಯ ಇದ್ದಷ್ಟು ನಾವೆಲ್ಲರೂ ಕೂಡಿ ಕೇಸಿಂದ ಬಿ ಜೆ ಪಿಗೆ ಓಟ್ ಹಾಕ್ಲಾರ್ದೆ ಬಹಿಷ್ಕಾರ ಮಾಡಲಿ ಅಂತೇಳಿ ಸಮಾಜದ ಮುಖಂಡರಾಗಿ ನಾವು ಎಲ್ಲ ಸಮಾಜದ ಮುಖಂಡರಿಗೂ ಇನ್ನೊಮ್ಮೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.
अस्सलाम वालेकुम। भाई, मोदी आने से पहले दस साल पहले मैं ईद के दिन एक दस से पंद्रह किलो बकरे का गोश्त लेकर आता था। लेकर आकर मेरे हिंदू भाइयों को लेकर मैं ईद बनाता था। ये क्या जातिवादी निकले हिंदू मुस्लिम बोल के मैं घर में ईद करने को छोड़ दिया। दस साल हुआ घर में ईद नहीं बना रहा। क्यों कहते हो हिंदू भाई को लेकर मैं खाता था। वो जातिवादी करके हमारे दोस्तों के अंदर दिलों में ख़राब करे। इसलिए हमें एक ये कहना चाहते हैं, हम सब एक हैं, मुसलमान हिंदू एक हैं। और मुसलमान के घर में जो तरास हुआ तो हिंदू भाई देखते हैं, जो हिंदू भाई के घर में तरास हुआ तो मुस्लिम भाई भी देखते हैं। इसलिए मैं एक जान होकर हिंदू भाई मुस्लिम भाई ये बार कांग्रेस करना बोल के नेत करें, इंशाअल्लाह कांग्रेस करेंगे।
ಬಿಜಾಪುರ ನಗರಕ್ಕೆ ಬಂದಿದ್ದೀವಿ. ಬಿಜಾಪುರ ನಗರ ನೋಡಿ, ಬಸವನ ನಾಡಿನಲ್ಲಿ ಸೂಫಿ ಸಂತರ ನಾಡು ಅಂತಿಂತ ಬಹಳ ಪ್ರಖ್ಯಾತ ಹೊಂದಿದಂಥ ಈ ಮಹಾನ್ ವ್ಯಕ್ತಿಗಳ ಸಂದರ್ಶನ ಸಹಿತ ನಾವು ಇವತ್ತು ಮಾಡ್ತಾ ಇದ್ದೀವಿ, ಅವರ ಆಶೀರ್ವಾದ ಪಡಿತಾ ಇದ್ದೀವಿ. ಈ ವಿಜಾಪುರ ನಗರ ಯಾವಾಗಲೂ ಭಾವೈಕ್ಯತೆ ಸಂಕೇತ ಸಾರುವಂಥ ಈ ನಗರ. ಆದರೆ ಇಲ್ಲಿ ಕೆಲವು ಕೃತ್ಯಗಳು ನಡೀತಾ ಇದ್ದದ ಕಾರಣ, ಆದರೆ ಇವರ ಆಶೀರ್ವಾದ, ಇವರ ಆಶ್ರಯ, ಇವರ ಶಕ್ತಿ, ಇವರ ಭಕ್ತಿ, ಇವರ ಯುಕ್ತಿಯಿಂದ ಯಾವುದೇ ಸಾಮರಸ್ಯವನ್ನು ಕದಡಲಿಕ್ಕೆ ಸಾಧ್ಯವಿಲ್ಲ. ಇಂಥ ಮಹಾನ್ ವ್ಯಕ್ತಿಗಳ ಇವತ್ತು ಈ ಶಕ್ತಿವಂತ ನಾಡಿನಲ್ಲಿ ಬದುಕಿದಾರಂಥೇಳಿ ನಾವು ಎಲ್ಲರೂ ಹಿಂದೂ, ಮುಸ್ಲಿಂ, ಯಾವುದೇ ಜಾತಿ ವಿಜಾತಿ ಅನ್ನದೇ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳುವ ಸಂಕೇತ ಇದು ವಿಜಾಪುರ. ನಾವು ವಿಜಾಪುರ ನಗರ ಪ್ರದಕ್ಷಿಣೆ ಮಾಡಿದ್ದೀವಿ. ಇವತ್ತು ಕ್ಷೇತ್ರದ ಸಮೀಕ್ಷೆ ಮಾಡಲಿಕ್ಕೆ ಬಂದಿದ್ದೀವಿ ಚುನಾವಣೆ ನಿಮಿತ್ತ. ಆ ಪ್ರಯುಕ್ತ ಇವತ್ತು ಈ ಸೂಫಿ ಸಂತರ ನಾಡು, ಇಲ್ಲಿ ಪ್ರತಿಯೊಂದು ಇಂಥ ಪ್ರಸಿದ್ಧ ದರ್ಗಾಗಳಿದ್ದಾವೆ, ಎಂಥ ಶಕ್ತಿಯುತ ಮಹಾನ್ ವ್ಯಕ್ತಿಗಳ ಕರ್ಮಭೂಮಿ ಇದು. ಇಲ್ಲಿ ಬಸವಣ್ಣ ನಾಡಿನಲ್ಲಿ ಹುಟ್ಟಿದಂಥ ಜನ ಎಷ್ಟೊಂದು ಖುಷಿಯಿಂದ ಸಾಮರಸ್ಯದಿಂದ ಇವತ್ತು ಬದುಕುತ್ತಿದ್ದಾರೆ. ಇವರ ಆಶೀರ್ವಾದ ನಮಗೆ ಲಭಿಸಲಿ. ಈ ವಿಜಾಪುರ ಜನತೆ ಅಷ್ಟೇ ಅಲ್ಲ, ಕರ್ನಾಟಕದ ಮಹಾಜನತೆ, ಎಲ್ಲ ಭಾರತೀಯರಿಗೂ ಸಹಿತ ಸುಖ, ಶಾಂತಿ, ನೆಮ್ಮದಿ ಮತ್ತು ಎಲ್ಲರಿಗೆ ಒಂದು ಸಹೋದರತ್ವ ಪಾಲುದಾರಿಕೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕೆಂದು ಆ ಪರಮಾತ್ಮನಲ್ಲಿ, ಆ ದೇವರಲ್ಲಿ, ಈ ಹಿರಿಯರ ಮುಖಾಂತರ, ಇಲ್ಲಿರುವಂಥ ಸೂಫಿ ಸಂತರ ಮುಖಾಂತರ ನಾವು ಬೇಡ್ಕೊಳ್ಳೋದು.
Lighted lamps, unlighted lamps रोशनी ज़्यादा करना, कितनी रोशनी होती है उतना उजाला ज़्यादा, कितने चिराग लगाते हैं, कितने फूल खिलते हैं, खुशबू ज़्यादा होती है, समझे नहीं? उसके वास्ते अब ये lighted lamp burns itself and gives light to others. अब ये खुद जलते हुए दूसरों को रोशनी देते चिराग। ये lighted lamp loses nothing, five lights lights as many as lamps. वो दूसरे चिराग को रोशन क्या भी नुकसान होता है क्या उसका?
नहीं होता।
कुछ भी नहीं, चुप पकड़ने लगा नहीं कितने वो लगा तुम।
एक से सब।
हाँ, तो ऐसा वो चिराग छोटा रहंदे बड़ा रहंदे रोशनी देता है। घी का रहंदे तेल का रहंदे रोशनी देता है। सोने का रहंदे मिट्टी का रहंदे रोशनी देता है। चिराग दौलतमंद घर में भी रोशनी देता है, गरीब के झोपड़ी में भी रोशनी देता है चिराग, समझे नहीं क्या है? सोचने की बात है, हैं? चिराग अंधेरे को भगाता हूँ। तो इल्म के रोशनी से हमें भगाना, जहालत को भगाना, इल्म होना, इल्म। Seek knowledge from cradle to grave, Prophet Muhammad. बच्चा पैदा होते गंवार से कब्र को गए थे, इल्म हासिल करो, सीखो।
इल्म से।
आज ईरान अफगानिस्तान क्या चले, education education is compulsory for both and women, both men and women कर बोले प्रॉफिट मोहम्मद। चाइना को तो जाको ये लोग क्या कर रहे हैं, मार रहे हैं, स्कूल बंद है, नहीं जाना स्कूल, कॉलेज नहीं जाना। पैगंबर बोले, अल्लाह बोलने लगा, मुँह से बोलने, seek knowledge, education is compulsory for both men and women. पहले होना था एजुकेशन। सूरा नाजिला आयत पहले एजुकेशन बारे में थी। हाँ, सूरह सूरा नंबर बीस ऐसा तो बिस्मिल्लाह में पढ़ा था तो बच्चे के बिस्मिल्लाह में वही इल्म के बारे में चालू हुआ पहले। हाँ, इल्म बहुत बड़ी चीज़ है। ख़जाना खोया ख़जाना वो ढूंढो कहीं, ख़जाना है वो ढूंढो, गंवा गए सो ढूंढते तो चीज़ हमें वैसा। अब कीट्स बोल के इंग्लैंड का पोइट था, एक अट्ठाईस साल में गुजरा उन्हें। हमें कॉलेज में सीखते, विजय कॉलेज में सीखते वक्त में पोएम थे उसके। एक दिन समंदर के किनारे बैठा ने बालू में बैठा, बड़ा समुंदर है, शाम के टाइम में बालू, एक मुट्ठी बालू ले आओ। इल्म एक समुद्र क्यों है मेरे तकदीर में इतनी इतना इल्म मिला कर इतना वो तो बड़ा शायर। हमारा बेटा बहुत सीखे, हमारी बेटी बहुत सीखे, बहुत सीखे, बहुत सीखे, कहते क्या बहुत सीखे, वो सब बड़ा शब्द है, इतना समझे ना। तो मोरालिटी जो है देखो वो होना अखलाक। इंसान चांद में गए, मोरालिटी में ज़मीन के अंदर गए, पाताल में, ज़मीन में गए सब। The real jewel, the real jewel among jewels is our our good conduct. Swami Shankaracharya, the real jewel among jewels is our good conduct. हीरे के ढेर, असली हीरा को तो हमारे नेक अखलाक। Abraham Lincoln, the ex-president of America, he wrote a letter to his uh, son's teacher, please teach my son moral education. <laughs> Letter लिखे उन्होंने, ये मॉरल के बारे में सिखाओ, वो होना पड़ेगा, वो ही नहीं है तो। हाँ? अब हमारे में क्या इस्लाम में देखे ना, एक एक उसूल बोलते सब में है, अस्सलाम वालेकुम, अस्सलाम वालेकुम रहमतुल्लाहि बरकातहू, अल्लाह सलाम सिक्योरिटी देंदे, बरकत देंदे, रहम करेंदे है। खाना है क्या, आराम है नहीं, तीन बातें पूछते, तीन बातें पूछते नहीं तो सब भूखे मरते थे, पत्ता खाते थे, पानी पीते थे, खजूर दो खाते थे, पेट भर के भी नहीं। तो आज हमें क्या होना खाना, हर रोज़ ईद, हर रोज़ शादी, हर रोज़ कपड़े नए, हर रोज़ ईद चालू है, ईद ही, समझे नहीं। तो उस वक्त वैसा ये था वो। तो हमें अब एक डॉक्टर साहब मिले हम ना पहचान के कौन भी बड़े, उन्होंने क्या करते हैं, पेशेंट को दवाई ट्रीटमेंट करते, मरने वाले को बचाते हैं। डॉक्टर साहब सामने है तो सलाम अलैकुम डॉक्टर साहब, आराम है नहीं, खाना वहाँ नहीं, हमें पूछते उनको आराम है नहीं तुम्हें, <laughs> तुम्हें आराम है नहीं, इस्लाम उसूल कैसा है, हमें डॉक्टर को तक पूछते हैं आराम है नहीं तुम्हें, उन्हें हमना पूछते हैं, उन्हें पूछे ना हमना, लेकिन हमें उनको पूछते हैं, तो एक दूसरे को पूछते हैं। तो ऐसे उसूल है इंसानियत के, इंसानियत वो होना समझे ना ऐसा। तो हमें सब मिलकर जुल।